ನಮಸ್ಕಾರ ವೀಕ್ಷಕರೇ. ಹಗರಣಗಳ ಮಧ್ಯೆ ಸಿಲುಕಿ ಕುರ್ಚಿ ಉಳಿಸಿಕೊಳ್ಳೋ ಸಂಕಷ್ಟಕ್ಕೆ ಸಿಲುಕಿರೋ ಸಿಎಂ ಸಿದ್ದರಾಮಯ್ಯ ಈಗ ಎತ್ತಿಕಟ್ಟೋ ಸ್ಟ್ರಾಟಜಿ ಮಾಡೋ ಮೂಲಕ ಮತ್ತೊಮ್ಮೆ ಸುದ್ದಿ ಆಗ್ತಾ ಇದ್ದಾರೆ. ಅಂದಹಾಗೆ ಈ ಬಾರಿ ಸಿದ್ದು ಟಕ್ಕರ್ ಕೊಡ್ತಾ ಇರೋದು ಕೇಂದ್ರ ಸರ್ಕಾರಕ್ಕೆ. ಮೊದಲಿಂದಲೂ ಕೇಂದ್ರ ಸರ್ಕಾರ ನಮಗೆ ತೆರಿಗೆ ಹಣವನ್ನ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಆರೋಪ ಮಾಡ್ತಾನೆ ಬಂದಿದ್ರು. ಈಗ ತಮ್ಮ ಜೊತೆಗೆ ಬಿಜೆಪಿಯೇತರ ರಾಜ್ಯಗಳನ್ನ ಒಗ್ಗೂಡಿಸಿ ಮೋದಿ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ತಂತ್ರ ರೂಪಿಸ್ತಾ ಇದ್ದಾರೆ. ಕೇರಳ, ತಮಿಳುನಾಡು, ಪಂಜಾಬ್, ತೆಲಂಗಾಣ ಸೇರಿ ಎಂಟು ರಾಜ್ಯಗಳ ಸಿಎಂಗಳಿಗೆ ಪತ್ರ ಬರೆದು ಬೆಂಗಳೂರಲ್ಲಿ ಸಭೆ ಮಾಡೋಣ ಅಂತ ಕರೆ ಕೊಟ್ಟಿದ್ದಾರೆ. ಇನ್ನೊಂದೆಡೆ ಕಲ್ಲೆಸೆಯೋ ದುಷ್ಕರ್ಮಿಗಳಿಂದ ಮತ್ತೆ ಮಂಡ್ಯದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದೆ. ಈ ವಿಚಾರದಲ್ಲಿ ಸಿಎಂ ನಿಲುವು ಹಿಂದುತ್ವ ವಿರೋಧ ಆರೋಪಕ್ಕೆ ಪುಷ್ಟಿ ನೀಡ್ತಾ ಇದೆ. ಇದೆಲ್ಲವನ್ನ ಮಾಡ್ತಾ ಇರೋದರ ಹಿಂದೆ ಬೇರೆಯದ್ದೇ ಉದ್ದೇಶ ಇದೆ ಅನ್ನೋ ಟಾಕ್ ಶುರುವಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ಸಿದ್ದರಾಮಯ್ಯ ತೆರಿಗೆ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಈ ಹಿಂದೆ ಈ ರೀತಿ ಆರೋಪ ಬಂದಾಗ ಹಣಕಾಸು ಸಚಿವೆ ದಾಖಲೆ ಸಮೇತ ಎಲ್ಲಾ ಹಣವನ್ನ ನೀಡಲಾಗಿದೆ ಅಂತ ಕ್ಲಾರಿಫಿಕೇಶನ್ ಕೊಟ್ಟಿದ್ರು. ಆದ್ರೆ ಈಗ ಮತ್ತೊಮ್ಮೆ ಅದೇ ರಾಗ ಎತ್ತಿದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ವಿರೋಧ ಪಕ್ಷಗಳ ಆಡಳಿತವಿರೋ ರಾಜ್ಯಗಳ ಜೊತೆಗೆ ಕಡಿಮೆ ತೆರಿಗೆ ಪಾಲು ಪಡೆಯುತ್ತಿರೋ ಬಿಜೆಪಿ ಆಡಳಿತದ ರಾಜ್ಯಗಳನ್ನು ಕೂಡ ಈ ಹೋರಾಟಕ್ಕೆ ತರಲು ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಕೇಂದ್ರ ಸರ್ಕಾರದ ಅನ್ಯಾಯದ ತೆರಿಗೆ ಹಂಚಿಕೆ ಕುರಿತು ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್, ಹರಿಯಾಣ ಮತ್ತು ಪಂಜಾಬ್ ಮುಖ್ಯಮಂತ್ರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಕೇಂದ್ರ ಸರ್ಕಾರದ ಅನ್ಯಾಯದ ತೆರಿಗೆ ಹಂಚಿಕೆ ವಿರುದ್ಧ ಹೋರಾಡಲು ನಮ್ಮ ತೆರಿಗೆ ನಮ್ಮ ಹಕ್ಕು ಅಭಿಯಾನದ ಅಡಿಯಲ್ಲಿ ಪತ್ರ ಬರೆದಿದ್ದಾರೆ. ಈ ಸಂಬಂಧ ತಮ್ಮ ಎಕ್ಸ್ ಖಾತೆಯಲ್ಲೂ ಮಾಹಿತಿ ಹಂಚಿಕೊಂಡಿರೋ ಸಿದ್ದರಾಮಯ್ಯ, ಆರ್ಥಿಕತೆ ಮತ್ತು ಇತರ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡಿರೋ ಕರ್ನಾಟಕದಂತಹ ಹಲವು ರಾಜ್ಯಗಳನ್ನ ಅವುಗಳ ಸಾಧನೆಯ ಕಾರಣಕ್ಕೆ ದಂಡಿಸಲಾಗ್ತಾ ಇದೆ. ಇದು ಪ್ರಗತಿಪರ ರಾಜ್ಯಗಳ ಆರ್ಥಿಕ ಸ್ವಾಯತ್ತತೆಗೆ ಧಕ್ಕೆ ತರ್ತಾ ಇದೆ. ಇದರ ವಿರುದ್ಧ ಹೋರಾಡಬೇಕಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಬೆಳವಣಿಗೆ ಮತ್ತು ಉತ್ತಮ ತೆರಿಗೆ ಕ್ರೋಢೀಕರಣಕ್ಕಾಗಿ ಉತ್ತೇಜಕಗಳನ್ನ ರಚಿಸುವ ಅಗತ್ಯವಿದೆ. ಹಣಕಾಸಿನ ಒಕ್ಕೂಟದ ಸಮಸ್ಯೆಗಳ ಕುರಿತು ಒಟ್ಟಾಗಿ ಚರ್ಚಿಸಲು ಬೆಂಗಳೂರಲ್ಲಿ ಸಭೆಯನ್ನ ಆಯೋಜಿಸಲಾಗಿದೆ. ಸಭೆಯ ದಿನಾಂಕ ಮತ್ತು ವಿವರಗಳನ್ನ ಶೀಘ್ರದಲ್ಲೇ ತಿಳಿಸಲಾಗುತ್ತೆ. ತೆರಿಗೆ ಅನ್ಯಾಯವನ್ನ ಸರಿಪಡಿಸಿ ಅಂತ ಹದಿನಾರನೇ ಹಣಕಾಸು ಆಯೋಗವನ್ನ ಒತ್ತಾಯಿಸಲು ನೀವೆಲ್ಲ ನಿಗದಿಪಡಿಸಿರುವ ದಿನಾಂಕದಂದು ಸಭೆಯಲ್ಲಿ ಭಾಗವಹಿಸಬೇಕು ಅಂತ ಆಹ್ವಾನ ನೀಡಿದ್ದಾರೆ. ಅಂದಹಾಗೆ ಈ ಟೈಮ್ನಲ್ಲಿ ಈ ಹೋರಾಟ ಯಾಕೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಒಂದು ಕಡೆ ರಾಷ್ಟ್ರ ಮಟ್ಟದಲ್ಲಿ ತಮ್ಮ ವರ್ಚಸ್ಸು ಕುಗ್ಗಿದೆ. ಸಿದ್ದರಾಮಯ್ಯ ಸಿಎಂ ಸ್ಥಾನದಿಂದ ಯಾವಾಗ ಕೆಳಗಿಳಿತಾರೆ ಅನ್ನೋ ಚರ್ಚೆ ಜೋರಾಗಿದೆ. ಈ ಹೊತ್ತಲ್ಲಿ ಇಂಥದ್ದೊಂದು ಧಮಾಕ ಮಾಡಿ ಎಲ್ಲರ ಗಮನವನ್ನ ತಮ್ಮತ್ತ ಸೆಳೆಯೋದು ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಇದರಿಂದ ಖುಷಿ ಆಗುತ್ತೆ ಅನ್ನೋ ಲೆಕ್ಕಾಚಾರ ಚರ್ಚೆ ಆಗ್ತಾ ಇದೆ. ಅಂದಹಾಗೆ ಈ ಹೋರಾಟ ಯಶಸ್ವಿ ಆಗುತ್ತಾ ಅಂತ ಕೇಳೋದಕ್ಕೂ ಮುನ್ನ ಸಾಕಷ್ಟು ವಿಚಾರಗಳನ್ನ ಗಮನಿಸಬೇಕಾಗತ್ತೆ.
ಕರ್ನಾಟಕ ಸೇರಿ ಸಿದ್ದರಾಮಯ್ಯ ಪತ್ರ ಬರೆದಿರೋ ಬಹುತೇಕ ರಾಜ್ಯಗಳಲ್ಲಿ ಗ್ಯಾರಂಟಿ ಸೇರಿ ಉಚಿತ ಭಾಗ್ಯಗಳಿವೆ. ದೇಶದಲ್ಲಿ ಮೊದಲ ಬಾರಿ ಪಾಪರಾಗಿದ್ದೇ ಕೇರಳ. ಹಿಮಾಚಲ ಪ್ರದೇಶ ಸೇರಿ ಜನರಿಗೆ ಹಣದಾಸೆ ತೋರಿಸಿ ಅಧಿಕಾರ ಹಿಡಿದವರೆಲ್ಲ ಪಾಪರಾಗ್ತಾನೆ ಇದ್ದಾರೆ. ಕರ್ನಾಟಕ ಕೂಡ ಅದೇ ಸಾಲಿಗೆ ಬರ್ತಾ ಇದೆ. ಪೂರ್ತಿ ಮುಳುಗೋ ಮುನ್ನ ಆ ಆಪಾದನೆಯನ್ನ ಕೇಂದ್ರ ಸರ್ಕಾರದ ಮೇಲೆ ಎತ್ತಿ ಹಾಕಿದ್ರೆ ಸರಿಯಾದ ಶಿಕ್ಷಣ ಪಡೆಯದವರು ಅದನ್ನೇ ಸತ್ಯ ಅಂತ ನಂಬಿಕೊಳ್ತಾರೆ. ಇದನ್ನ ಜನರ ತಲೆಯಲ್ಲಿ ಕೂರಿಸೋ ಕೆಲಸವನ್ನ ತಮ್ಮ ಫಲಾನುಭವಿಗಳು, ಭಾರತ ವಿರೋಧಿ ಭಾರತೀಯರು ಸೇರಿ ಎಲ್ಲಾ ಸಂಗಡಿಗರು ಮಾಡ್ತಾರೆ. ಹಾಗೋ ಹೀಗೋ ಇದನ್ನ ಪ್ರಧಾನಿ ಮೋದಿ ತಲೆಗೆ ಕಟ್ಟೋದೇ ಇದರ ಉದ್ದೇಶ ಅಂತ ಹೇಳಲಾಗ್ತಾ ಇದೆ. ಅದು ಅಲ್ಲದೆ ಇನ್ನೂ ಒಂದು ದೊಡ್ಡ ಆರೋಪ ಕೇಳಿ ಬರ್ತಾ ಇದೆ. ಅದೇನಂದ್ರೆ ತಮ್ಮ ಮೇಲೆ ಬಂದಿರೋ ಮುಡಾ ಸೇರಿ ಇನ್ನಿತರ ಹಗರಣಗಳನ್ನ ಡೈವರ್ಟ್ ಮಾಡೋ ಸಲುವಾಗಿ ಮಾಡ್ತಾ ಇರ್ಬೋದು ಅನ್ನೋದು. ಬರೀ ಕರ್ನಾಟಕದಲ್ಲಿ ಈ ಸಂಬಂಧ ಹೋರಾಟ ಆದ್ರೆ ಅದು ದೊಡ್ಡ ಮಟ್ಟದಲ್ಲಿ ಗಮನ ಸೆಳೆಯೋದಿಲ್ಲ. ಅದೇ ತಮ್ಮ ಜೊತೆಗೆ ಇನ್ನೊಂದಷ್ಟು ರಾಜ್ಯಗಳನ್ನ ಸೇರಿಸ್ಕೊಂಡ್ರೆ ದೇಶಾದ್ಯಂತ ಸುದ್ದಿಯಾಗುತ್ತೆ. ಅದರಲ್ಲೂ ಸೇಫರ್ ಸೈಡ್ ಅನ್ನೋ ಹಾಗೆ ಬಿಜೆಪಿ ಆಡಳಿತ ಇರೋ ರಾಜ್ಯಗಳಿಗೂ ಸಂದೇಶ ಕೊಟ್ಟು ಮಾಸ್ಟರ್ ಸ್ಟ್ರೋಕ್ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಇಂಥದ್ದೊಂದು ಕ್ಯಾಂಪೇನ್ ಮಾಡಿದ್ರು ಅಂದ್ರೆ ಅದು ಕಾಂಗ್ರೆಸ್ ಹೈಕಮಾಂಡ್ ಕಣ್ಣರಳಿಸುತ್ತೆ. ಈಗಾಗಲೇ ಪಕ್ಷದ ಒಳಗೆ ಸಿಎಂ ಬದಲಾವಣೆಯ ಆಂತರಿಕ ಪೈಪೋಟಿ ಶುರುವಾಗಿದೆ. ಬಣ ರಾಜಕೀಯ ಗೋಚರಿಸ್ತಾ ಇದೆ. ಸಿಎಂ ಬದಲಾವಣೆ ಸಂಬಂಧ ಕರ್ನಾಟಕದ ಕೈ ನಾಯಕರು ಹೈಕಮಾಂಡ್ಗೆ ಸೀಕ್ರೆಟ್ ಆಗಿ ಪತ್ರ ಬರೆಯೋ ಲೆವೆಲ್ಗೆ ಆಂತರಿಕ ಸಮರವಿದೆ. ಇದಕ್ಕೆಲ್ಲ ಒಂದೇ ಏಟಲ್ಲಿ ಹೊಡಿಬೇಕಂದ್ರೆ ದೊಡ್ಡ ಧಮಾಕವನ್ನ ಮಾಡಲೇಬೇಕು. ಈ ರೀತಿ ಕ್ಯಾಂಪೇನ್ ಶುರುವಾದ್ರೆ ತುಂಬಾ ದಿನಗಳ ಕಾಲ ಎಲ್ಲರ ಚಿತ್ತ ಅದರ ಮೇಲೆ ಇರುತ್ತೆ. ಅಂತಿಮವಾಗಿ ಕೇಂದ್ರದ್ದು ತಪ್ಪ ರಾಜ್ಯಗಳದ್ದು ತಪ್ಪ ಅನ್ನೋದು ಯಾರಿಗೂ ಬೇಕಾಗಲ್ಲ. ಒಂದು ವೇಳೆ ರಾಜ್ಯಗಳ ಗ್ಯಾರಂಟಿಯಿಂದಲೇ ಆರ್ಥಿಕ ಸಮಸ್ಯೆ ಆಗಿದೆ, ಕೇಂದ್ರದ ಕಡೆಯಿಂದ ಎಲ್ಲ ಸೆಟಲ್ ಆಗಿದೆ ಅನ್ನೋ ಉತ್ತರ ಬಂತು ಅಂದ್ಕೊಳ್ಳಿ. ಅಷ್ಟರಲ್ಲಾಗ್ಲೇ ಎಷ್ಟೋ ಜನರ ತಲೆಯಲ್ಲಿ ಕೇಂದ್ರದಿಂದ ಕರ್ನಾಟಕಕ್ಕೆ ಅನ್ಯಾಯ ಅನ್ನೋದು ಫಿಕ್ಸ್ ಆಗಿರುತ್ತೆ. ಅದರಲ್ಲೂ ರಾಜ್ಯದಲ್ಲಿರೋ ಬಿಜೆಪಿ ನಾಯಕರಿಗೆ ಈ ಅಜೆಂಡಾ ಪ್ರೊಪಾಗಂಡಗಳನ್ನ ಜನರ ಮುಂದೆ ತೆರೆದಿಡೋ ತಾಕತ್ತು ಇಲ್ಲದೆ ಇರೋದ್ರಿಂದ ಎಲ್ಲವೂ ಅಂದುಕೊಂಡಂತೆ ಆಗುತ್ತೆ ಅಂತ ಜನ ಹೇಳ್ತಿದ್ದಾರೆ. ಇಲ್ಲ ಬೈ ಚಾನ್ಸ್ ಕೇಂದ್ರ ಸ್ವಲ್ಪ ಮಟ್ಟಿಗಿನ ತೆರಿಗೆ ಹಣವನ್ನ ಬಾಕಿ ಉಳಿಸ್ಕೊಂಡಿತ್ತು ಅನ್ನೋ ಉತ್ತರ ಬಂತು ಅಂದ್ಕೊಳ್ಳಿ, ಮತ್ತೆ ವಿಪಕ್ಷಗಳನ್ನ ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ. ಅದನ್ನೇ ಬಲ ಮಾಡಿಕೊಂಡು ಮತ್ತೆ ಮತ್ತೆ ಆರೋಪ ಮಾಡ್ತಾನೆ ಇರುತ್ತವೆ ಅಂತ ಹೇಳಲಾಗ್ತಾ ಇದೆ. ಒಂದು ಕಡೆ ಈ ಜಟಾಪಟಿ ನಡೀತಾ ಇದ್ರೆ ಇನ್ನೊಂದು ಕಡೆ ಕಾಂಗ್ರೆಸ್ ಹಿಂದೂ ವಿರೋಧಿ ಅನ್ನೋದಕ್ಕೆ ಮತ್ತೊಂದು ಪ್ರಬಲ ಸಾಕ್ಷಿ ಸಿಗ್ತಾ ಇದೆ. ಮಂಡ್ಯದ ನಾಗಮಂಗಲದಲ್ಲಿ ಗಣಪತಿ ಉತ್ಸವದ ವೇಳೆ ಗಲಭೆ ಆಗಿದೆ. ಕಾಂಗ್ರೆಸ್ ಓಲೈಕೆ ಮಾಡೋ ಸಮುದಾಯದವರೇ ಕೃತ್ಯ ಎಸಗಿರೋದು ಅನ್ನೋ ಆರೋಪ, ಸಾಕ್ಷಿ ಎಲ್ಲವೂ ಸಿಗ್ತಾ ಇದೆ. ಆದರೆ ಈ ಗಲಭೆ ವಿಚಾರದಲ್ಲಿ ಕಾಂಗ್ರೆಸ್ ಯಾವ ಆಕ್ಷನ್ ತೆಗೆದುಕೊಳ್ತಾ ಇಲ್ಲ ಅನ್ನೋದು ಕನ್ನಡಿಗರನ್ನ ಕೆರಳಿಸ್ತಾ ಇದೆ. ಗಲಭೆ ತಾರಕಕ್ಕೇರಿದ್ದು ಕಿಡಿಗೇಡಿಗಳು ಏನೆಲ್ಲ ಮಾಡಿದ್ದಾರೆ ಅನ್ನೋದು ಜಗಜ್ಜಾಹೀರಾಗ್ತಾ ಇದೆ. ಆದರೆ ಈ ಸಂಬಂಧ ಪ್ರತಿಕ್ರಿಯೆ ನೀಡೋ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಏನೂ ಆಗಿಲ್ವೇನೋ ಅನ್ನೋ ಅರ್ಥ ಕಲ್ಪಿಸೋ ಹೇಳಿಕೆ ನೀಡ್ತಾ ಇದ್ದಾರೆ. ನಾಗಮಂಗಲದಲ್ಲಿ ನಿನ್ನೆ ನಡೆದ ಘಟನೆ ಆಗಬಾರ್ದಿತ್ತು. ಸಣ್ಣ ಪ್ರಮಾಣದಲ್ಲಿ ಶುರುವಾಗಿ ಅಂತ್ಯವಾಗಿದೆ. ಯಾರಿಗೂ ಗಾಯಗಳಾಗ್ಲಿ ಹೊಡೆದಾಟವಾಗ್ಲಿ ನಡೆದಿಲ್ಲ. ಪೊಲೀಸರು ಪರಿಸ್ಥಿತಿಯನ್ನ ಹತೋಟಿಗೆ ತಂದಿದ್ದಾರೆ. ಪ್ರಾಣಹಾನಿ ಹಾಗೂ ಇನ್ನಿತರೆ ತೊಂದರೆ ಆಗೇ ಇಲ್ಲ. ಮೆರವಣಿಗೆ ಹೋಗುವಾಗ ಇವರು ಕಲ್ಲು ಹೊಡೆದಿದ್ದಾರೆ, ಅದಕ್ಕೆ ಅವರೂ ಕಲ್ಲು ಹೊಡೆದಿದ್ದಾರೆ ಅಂತ ಹೇಳಿದ್ದಾರೆ. ಗೃಹ ಸಚಿವರು ಹೇಳೋ ಪ್ರಕಾರ ಇದು ಕೋಮುಗಲಭೆ ಅಲ್ಲ, ಕಿಡಿಗೇಡಿಗಳಿಂದ ಆಗಿರೋದು ಅಂತ. ಆದ್ರೆ ಇದನ್ನೇ ಜನರು ಬಲವಾಗಿ ಪ್ರಶ್ನೆ ಮಾಡ್ತಾ ಇರೋದು.
ಕಲ್ಲು ಹೊಡೆದವರು ಯಾರು, ಯಾವ ಉದ್ದೇಶಕ್ಕೆ ಕಲ್ಲು ಹೊಡೆದಿದ್ದಾರೆ ಅನ್ನೋದು ಸಾಮಾನ್ಯ ಜನರಿಗೂ ಗೊತ್ತಿರೋ ವಿಚಾರವೇ. ಇದನ್ನ ಸಣ್ಣ ವಿಚಾರ ಅಂತ ಹೇಳೋ ಅವಶ್ಯಕತೆ ಇತ್ತ ಅಂತ ಪ್ರಶ್ನೆ ಮಾಡಲಾಗ್ತಿದೆ. ಆದ್ರೆ ಘಟನೆ ಸಂಬಂಧ ಐವತ್ತೆರಡು ಜನರನ್ನ ವಶಕ್ಕೆ ಪಡೆದಿದ್ದೇವೆ ಅನ್ನೋದನ್ನೇ ಬಲ ಮಾಡೋ ಮೂಲಕ ಈ ಘಟನೆಯನ್ನ ಅಲ್ಲಿಂದಲ್ಲೇ ಅಂತ್ಯ ಮಾಡೋ ಪ್ರಯತ್ನ ನಡೀತಾ ಇದೆ ಅಂತ ವಿಪಕ್ಷ ನಾಯಕರು ದೂರ್ತಾ ಇದ್ದಾರೆ. ಆದ್ರೆ ಈ ಘಟನೆ ಸಂಬಂಧ ಕೇಂದ್ರ ಸಚಿವ ಕುಮಾರಸ್ವಾಮಿ ಕಾಂಗ್ರೆಸ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಮೊದಲೇ ಅವರು ಮಂಡ್ಯದ ಸಂಸದ ಆಗಿರೋದ್ರಿಂದ ಇದು ಅವರ ಪ್ರತಿಷ್ಠೆ ವಿಚಾರವೂ ಹೌದು. ಆದ್ರಿಂದ ನೇರ ನೇರವಾಗಿ ಕಾಂಗ್ರೆಸ್ ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಟ್ವೀಟ್ ಮೂಲಕ ಪ್ರತಿಕ್ರಿಯೆ ನೀಡಿರೋ ಅವರು, ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ವೇಳೆ ನಡೆದಿರೋ ಘಟನೆಯನ್ನ ನಾನು ಉಗ್ರವಾಗಿ ಖಂಡಿಸ್ತೇನೆ. ಗಣಪತಿ ದೇವರ ಮೆರವಣಿಗೆಯಲ್ಲಿ ಶಾಂತಿಯುತವಾಗಿ ತೆರಳುತ್ತಾ ಇದ್ದ ಭಕ್ತರನ್ನ ಗುರಿ ಮಾಡಿ ಒಂದು ಸಮುದಾಯದ ಪುಂಡರು ಉದ್ದೇಶಪೂರ್ವಕವಾಗಿಯೇ ದಾಂಧಲೆ ಎಬ್ಬಿಸಿ ಸಾರ್ವಜನಿಕರು ಪೊಲೀಸರ ಮೇಲೆ ಕಲ್ಲು ಚಪ್ಪಲಿ ಎಸೆದು ಪೆಟ್ರೋಲ್ ಬಾಂಬ್ ಸ್ಫೋಟಿಸಿ ತಲವಾರ್ ಜಳಪಿಸುವ ದುಸ್ಸಾಹಸಕ್ಕೆ ಕೈ ಹಾಕಿರೋದು ಪಟ್ಟಣದಲ್ಲಿ ಶಾಂತಿ ಸುವ್ಯವಸ್ಥೆ ವೈಫಲ್ಯ ಆಗಿರೋದಕ್ಕೆ ಸಾಕ್ಷಿ. ಪೊಲೀಸ್ ಠಾಣೆ ಎದುರು ರಕ್ಷಣೆ ಕೊಡಿ ಅಂತ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದವರ ಮೇಲೆಯೇ ಆ ಕೋಮಿನ ಪುಂಡರು ದಬ್ಬಾಳಿಕೆ ನಡೆಸ್ತಾರೆ ಅಂದ್ರೆ ನಾವು ಎಲ್ಲಿದ್ದೇವೆ ಅನ್ನೋ ಅನುಮಾನ ಬರುತ್ತೆ. ಇಲ್ಲಿ ಸ್ಥಳೀಯ ಪೊಲೀಸರ ವೈಫಲ್ಯವೂ ಎದ್ದು ಕಾಣ್ತಾ ಇದೆ ಅಂತ ಬಲವಾಗಿ ಆರೋಪಿಸ್ತಾ ಇದ್ದಾರೆ. ಕಾಂಗ್ರೆಸ್ ಓಲೈಕೆ ಬಗ್ಗೆಯೂ ಟಾಂಗ್ ಕೊಟ್ಟಿರೋ ಅವರು, ನಿರ್ದಿಷ್ಟ ಸಮುದಾಯವನ್ನ ಅತಿಯಾಗಿ ಓಲೈಸಿ ತುಷ್ಟೀಕರಣ ಮಾಡಿದ ಫಲವಾಗಿ ನಾಗಮಂಗಲದಲ್ಲಿ ಈ ಹೇಯ ಘಟನೆ ನಡೆದಿದೆ. ಇಂಥ ಓಲೈಕೆ ತುಷ್ಟೀಕರಣದ ರಾಜಕಾರಣ ನಿಲ್ಲಬೇಕು, ಇಲ್ಲದೇ ಇದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಕೆಟ್ಟ ದಿನಗಳು ದೂರವಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ಬಿಜೆಪಿ ನಾಯಕರು ಕೂಡ ಈ ಘಟನೆ ಸಂಬಂಧ ಕಿಡಿ ಕಾರ್ತಾ ಇದ್ದಾರೆ. ಆದ್ರೆ ಇದೆಲ್ಲದರ ಆಚೆಗಿನ ಚರ್ಚೆ ಏನಂದ್ರೆ, ತೆರಿಗೆ ವಿಚಾರ ಮಾತ್ರವಲ್ಲ, ಮಂಡ್ಯ ಘಟನೆ ಬಗ್ಗೆ ನಿರ್ಲಕ್ಷ್ಯದ ಮಾತನಾಡಿದ್ದಕ್ಕೂ ದೊಡ್ಡ ಕಾರಣ ಇದೆ ಅನ್ನೋದು. ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ಗೊತ್ತಾದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಆಗ ಮುಡಾ ಹಗರಣ ಇನ್ನೂ ಹಿಂದಕ್ಕೆ ಸರಿಯುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಈ ರೀತಿ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಒಟ್ನಲ್ಲಿ ಮುಂದೆ ಏನಾಗಲಿದೆ ಅನ್ನೋದು ಸದ್ಯಕ್ಕೆ ಸಸ್ಪೆನ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.